ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಒಂದು 3 ಥರದ ತರಕಾರಿಗಳನ್ನ ಉಪಯೋಗಿಸ್ಕೊಂಡು ಗೊಜ್ಜು ಮಾಡ್ತಾಯಿದ್ದೀನಿ. ಕ್ಯಾರೆಟು, ಬೀನ್ಸು, ನೆಲವರೆಕಾಯಿ ಹಾಕ್ಕೊಂಡು ಗೊಜ್ಜು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಂದರೆ ಆಲೂಗಡ್ಡೆ ಸಹ ಸೇರಿಸ್ಕೋಬೋದು. ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕಿ ಈರುಳ್ಳಿನ ಬಾಡಿಸ್ಕೊಂಡು, ಈರುಳ್ಳಿ ಬಾಡಿದ ನಂತರ ಚೆನ್ನಾಗಿ ಅದಕ್ಕೆ ತೊಳೆದಿಟ್ಕೊಂಡಿರೋ ತರಕಾರಿನ ಸೇರಿಸ್ಕೋಬೇಕು. ತರಕಾರಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಸಣ್ಣ ಉರಿನಲ್ಲಿ ಕೈಯಾಡಿಸ್ಕೊಳ್ತಾ ಇರಬೇಕು. ಅಷ್ಟರಲ್ಲಿ ಈ ಕಡೆ ರೈಸ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ರೈಸು ಆಗುತ್ತೆ ಮತ್ತು ಗೊಜ್ಜು ಸಹ ಆಗುತ್ತೆ. ಹಸಿ ವಾಸನೆ ಹೋಗಿದೆ, ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ, ಉಪ್ಪು, ಅರಿಶಿನ ಮತ್ತು ಗೊಜ್ಜಿನ ಪುಡಿ ಸಹ ಸೇರಿಸ್ಕೊಂಡು ಅವುಗಳನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಖಾರದ ವಾಸನೆ ಹೋಗೋವರೆಗೂ ಕೈಯಾಡಿಸ್ಕೊಳ್ತಾ ಇರಬೇಕು. ಆದಷ್ಟು ಸಣ್ಣೂರಲ್ಲೇ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಪಲ್ಯಗಳು. ಈಗ ಹಸಿ ವಾಸನೆ ಹೋಗಿದೆ, ಸಾಕಷ್ಟು ನೀರು ಸೇರಿಸ್ಕೊಂಡು ಅದನ್ನು ಮುಚ್ಚಿಟ್ಬಿಟ್ರೆ ಆ ಕಡೆ ಗೊಜ್ಜು ರೆಡಿ ಆಗುತ್ತೆ. ಗೊಜ್ಜು ರೆಡಿ ಆಗುವಷ್ಟೊತ್ತಿಗೆ ಪಕ್ಕದಲ್ಲಿ ರೈಸ್ಗೆ ಇಟ್ಕೊಂಡ್ರೆ ಜೊತೆ ಜೊತೆಗೆ ಎರಡೂ ರೆಡಿ ಆಗುತ್ತೆ. ಸೊ ಅಡುಗೆ ಕೆಲಸ ಮುಗಿಯುತ್ತೆ. ಆಗಾಗ ಪಲ್ಯದ್ದು ಪ್ಲೇಟ್ ತೆಗೆದು ಕೈಯಾಡಿಸ್ಕೊಳ್ತಿರ್ಬೇಕು. ಅವೆರಡು ರೆಡಿ ಆಗುವಷ್ಟೊತ್ತಿಗೆ ಇಲ್ಲಿ ಕೊಬ್ಬರಿ ತುಂಬ ದಿನ ಇಟ್ಟರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಅದನ್ನು ತುರಿದು ಇಟ್ಕೊಂಡ್ರೆ ಅಡುಗೆಗೆ ಬೇಕಾದಾಗ ಉಪಯೋಗಿಸ್ಕೊಳ್ಬಹುದು, ಇಲ್ಲಾಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ತುರಿದು ಒಂದು ಬಾಕ್ಸಲ್ಲಿ ಹಾಕಿಟ್ಟರೆ ತುಂಬಾ ಫ್ರೆಶ್ ಆಗಿರುತ್ತೆ. ಈ ಕಡೆ ಗೊಜ್ಜು ರೆಡಿ ಆಗ್ತಾಯಿದೆ. ಒಂದೆರಡು ಸಲ ಕೈ ಆಡಿಸ್ಕೋಬೇಕಾಗುತ್ತೆ ಆಗಾಗ. ಈ ಕಡೆ ರೈಸು ಕುದೀತಾ ಇದೆ, ಸಾಕಷ್ಟು ಬೆಂದಿದೆ. ಗಂಜಿ ಬಸಿದು ಸ್ವಲ್ಪ ಇಂಗಿಸ್ಕೊಂಡ್ರೆ ರೈಸು ಸೂಪರಾಗಿ ಆಗುತ್ತೆ. ಈ ಕಡೆ ಗೊಜ್ಜು ಸಹ ರೆಡಿಯಾಗಿದೆ, ರೈಸು ರೆಡಿ ಆಗಿದೆ. ಈ ಕಡೆ ಸ್ವಲ್ಪ ಕಾಯಿನೂ ತುರ್ಕೊಂಡಾಗಿದೆ, ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ರೈಸು ಗೊಜ್ಜು ಎರಡು ರೆಡಿಯಾಗಿದೆ. ರೈಸು ಬಿಸಿ ರೈಸು, ರೈಸ್ಗೆ ತುಪ್ಪ, ಗೊಜ್ಜು ಮತ್ತು ಸೈಡ್ಗೆ ಸೌತೆಕಾಯಿ. ಇದು ಬರೀ ರೈಸ್ಗೆ ಮಾತ್ರ ಅಲ್ಲ, ದೋಸೆಗೆ, ಚಪಾತಿಗೆ, ಪೂರಿಗೆ ಪ್ರತಿಯೊಂದಕ್ಕೂ ಸೂಟಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಸಿಂಕಲ್ಲಿ ಕೆಲವು ಪಾತ್ರೆಗಳು ಬಿದ್ದಿದ್ದಾವೆ, ಅವುಗಳನ್ನೆಲ್ಲ ತೊಳೆದ್ಬಿಟ್ಟು ನೀಟ್ ಮಾಡಿಬಿಟ್ರೆ ಕಿಚನ್ ಕೆಲಸ ಮುಗಿದ ಹಾಗೆ. ಅಡುಗೆ ಮಾಡಿ ಸಿಂಕಲ್ಲಿ ಪಾತ್ರೆಗಳನ್ನ ಹಾಗೆ ಬಿಟ್ಟರೆ ಕಿಚನ್ ಕೆಲಸ ಕಂಪ್ಲೀಟ್ ಆಗೋದಿಲ್ಲ.
ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ಒಂದು ಕೆಲಸ ಕ್ಲಿಯರಾಗಿ ಅಡುಗೆ ಮನೆ ಕೆಲಸ ಮುಗಿಸ್ಬಿಟ್ರೆ ಅಡುಗೆ ಮನೆ ನೋಡೋದಕ್ಕೂ ನೀಟಾಗಿರುತ್ತೆ ಮತ್ತು ನಮಗೂ ಕೆಲಸಗಳು ಕಡಿಮೆ ಆಗುತ್ತೆ. ಸಿಂಕಲ್ಲಿ ಪಾತ್ರೆಗಳು ಇದ್ದರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಆದಷ್ಟು ಕಡಿಮೆ ಬಿದ್ದಾಗಲೇ ತೊಳೆದು ಇಟ್ಕೊಂಬಿಟ್ರೆ ನಮ್ಮ ಕೆಲಸನೂ ಈಸಿ ಆಗುತ್ತೆ. ಆಯಿತು, ಪಾತ್ರೆಗಳೆಲ್ಲ ತೊಳೆದು ಸಿಂಕೆಲ್ಲನೂ ಕ್ಲೀನ್ ಮಾಡಿ. ಈ ಸಿಂಕಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಏನು ಮಾಡೋಕ್ಕಾಗಲ್ಲ, ಆಗಾಗ ತೊಳ್ಕೊಳ್ತಾ ಇರಬೇಕು. ಪಾತ್ರೆ ಎಲ್ಲ ತೊಳೆದಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, subscribe ಮಾಡಿ.